ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು three B H K ಮನೆ ಒಂದು ಸೇಲಿಗಿದೆ ನೋಡಿ. ತುಂಬಾ ಒಳ್ಳೆಯ ಆಫರ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಬೇಕು ನೋಡಿ, ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಆಗಿ. ತುಂಬಾ ಒಳ್ಳೆ ಆಫರ್. ಏನಕ್ಕಂದರೆ ಇದೊಂದು ಹದಿನಾರು ಸೆಂಟ್ಸ್ ಜಾಗ, ಮನೆ ಇರೋದು ಬಜ್ಪೆಯಲ್ಲಿ. ಸೊ ಒಟ್ಟು ಒಂದು ಐವತ್ತು ನಿಮಗೆ ಅಡಿಕೆ ಗಿಡಗಳನ್ನು ನೋಡ್ಬೋದು. ಅದೇ ಥರ ಒಂದು ಮೂರು ತೆಂಗಿನ ಮರಗಳನ್ನು ಕೂಡ ಒಂದು ನೋಡ್ಬೋದು. ತುಂಬಾ ಒಂದು ಸ್ಪೇಷಿಯಸ್ ಆಗಿ ಒಂದು ಕಟ್ಟಿರುವಂಥ ಮನೆ. ಮನೆ ನಿಮಗೆ ಎದುರುಗಡೆಯಿಂದ ಈ ಥರ ಕಾಣ್ತದೆ. ತುಂಬಾ ಒಂದು ಪಾರ್ಕಿಂಗ್ ಸ್ಪೇಸಸ್ ಇದೆ ಅಂತಲೇ ಹೇಳ್ಬೋದು. ಒಂದು ಒಳಗಡೆ ಎಂಟ್ರ್ ಆದರೆ ಇದೊಂದು ಡುಪ್ಲೆಕ್ಸಸ್ ಮನೆ, three B H K ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಅದೇ ಥರ ತ್ರೀ ವಾಶ್ರೂಮ್ಗಳನ್ನು ನೋಡ್ಬೋದು. ನೋಡಿ, ಎಂಟ್ರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ನೋಡ್ಬೋದು. ಪೇಂಟಿಂಗ್ಸ್ ಎಲ್ಲ ಆಲ್ರೆಡಿ ಒಂದು ನೋಡ್ಬೋದಾಗಿದೆ. ಈ ಮನೆ ಕಟ್ಟಿ ಮೂರು ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಸ್ಟೇರ್ ಕೇಸ್ ಎಲ್ಲ ನೋಡಿ, ತುಂಬಾ ಒಂದು ಕ್ವಾಲಿಟಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಿಚನ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಕಿಚನ್ ಇದಾಗಿದೆ. ಆಲ್ರೆಡಿ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಕಿಚನ್ ಇದಾಗಿದೆ. ಇನ್ನು ಬೆಡ್ರೂಮ್, ಈ ಮನೆಯಲ್ಲಿ ಮೂರು ಬೆಡ್ರೂಮ್ಗಳನ್ನು ನೋಡ್ಬೋದು. ಕಿಟಕಿಗಳೆಲ್ಲ ಒಂದು ದೊಡ್ಡದಾಗಿ ಕಟ್ಟಿದ್ದಾರೆ. ಸೊ ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದಂತಲೇ ಹೇಳ್ಬೋದು. ಇದು ಒಂದು ಎರಡನೇ ಬೆಡ್ರೂಮ್ ಆಗಿದೆ. ಇನ್ನು ಈ ಮನೆಯಲ್ಲಿ ಮೂರು ವಾಶ್ರೂಮ್ಗಳು ಸಹ ಇದೆ ಅಂತಲೇ ಹೇಳ್ಬೋದು. ಇದು ಇರುವಂಥದ್ದು ಬಜ್ಪೆಯಲ್ಲಿ. ಪ್ರೈಸ್ ಬಂದುಬಿಟ್ಟು ತೊಂಬತ್ತೆಂಟು ಲಕ್ಷ ಅಂತಾರೆ. ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಹದಿನಾರು ಸೆಂಟ್ಸ್ ಜಾಗ ಇದೆ, three B H K ಒಂದು ಡುಪ್ಲೆಕ್ಸ್ ಮನೆಯಾಗಿದೆ. ಹಾಗೆ ಐವತ್ತು ಅಡಿಕೆ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಬೇಕು ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಹಾಕಿರ್ತೀನಿ ಡೀಟೇಲ್ಸ್ನ, ಸರಿಯಾಗಿ ಒಂದು ಚರ್ಚೆ ಮಾಡಿ ಮಾತುಕತೆ ಮಾಡಿ ಮುಂದುವರಿರಿ ಅಂತ ಹೇಳ್ತಾ ಧನ್ಯ.